Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಬದನೆಕಾಯ್ದೊಂದು ದಿಢೀರ್ನೆ ಮಾಡುವ ಒಂದು ಹುಳಿ, ಬೇಳೆ ಅಂತ ಬೇಡ ಫ್ರೆಂಡ್ಸ್, ಹಾಗೆ ಪಟ್ಟೆ ಮಾಡ್ಬೋದು. ಅದೊಂದು ಹುಳಿ ಮಾಡಿ ತೋರಿಸ್ತೇನೆ. ಫಸ್ಟ್ ನಾವು ಈ ಬದನೆಕಾಯನ್ನು ಹೀಗೆ ಚೊಟ್ಟು ತಗೊಂಡು ಎಲ್ಲ ಹೋಳು ಮಾಡ್ಕೊಂಬ ಫ್ರೆಂಡ್ಸ್. ಒಂಚೂರು ಈ ನೀರು ಕೊದಿಕ್ಕೆ ಇಟ್ಕೊಂಡಿದೆ, ಅದಕ್ಕೊಂಚೂರು ಉಪ್ಪು ಹಾಕೊಂಬ, ಒಂಚೂರು ಹುಣಸೆ ಹುಳಿ ನೀರು ಹಾಕಂತ ಇದ್ದೆ. ಒಂಚೂರು ಅರಿಶಿನ ಹಾಕೊಂಬ. ನೋಡಿ ಫ್ರೆಂಡ್ಸ್, ಈ ಬದನೆಕಾಯಿ ಹೋಳು ಹಾಕಂತ ಇದ್ದೆ ಇದಕ್ಕೆ. ಈಗ ಮುಚ್ಚಿಟ್ಕೊಂಬ ಫ್ರೆಂಡ್ಸ್, ಒಂದು ಐದು ನಿಮಿಷ ಬೇಯಲಿ. ನೋಡಿ ಫ್ರೆಂಡ್ಸ್, ಬೆಂದಿದೆ ಇದೀಗ. ಒಂಚೂರು ಕಾಯಿ ಹಾಲು ಹಾಕೊಂಬ. ಒಂಚೂರು ಮುಚ್ಚಿಡುವ ಫ್ರೆಂಡ್ಸ್. ಇದು ಒಂದು ಬದಿ ಕುದೀತಾ ಇರಲಿ, ಇದಕ್ಕೊಂದು ಒಗ್ಗರಣೆ ಮಾಡ್ಕೊಂಬ ಈಗ. ನೋಡಿ ಫ್ರೆಂಡ್ಸ್, ಇದಕ್ಕೆಲ್ಲ ವರ್ಜಿನ್ ಕೊಕೊನಟ್ ಆಯಿಲ್ ಹಾಕೊಂಡ್ರೆ ಇನ್ನೂ ಪರಿಮಳ ಫ್ರೆಂಡ್ಸ್. ಅದನ್ನು ಹಾಕ್ತಾ ಇದ್ದೆ ನಾನು, ಎರಡು ಚಮಚ ಹಾಕಿದೆ. ಒಂಚೂರು ಸಾಸಿವೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಖಾರಕ್ಕೆ ತಕ್ಕ ಹಸಿಮೆಣಸು ಹಾಕೊಂಬ. ಒಂಚೂರು ಬೇವಿನೆಲ್ಲ ಹಾಕಿಬಿಡುವ. ಇದಕ್ಕೆ ಹಾಕೊಂಡು ಬಿಡುವ. ಚೂರು ಬೆಲ್ಲ ಹಾಕೊಂಬ. ಅದು ಬೇಕಾದ್ರೆ ಹಾಕ್ಕೊಳ್ಬೋದು, ಬ್ಯಾಡ್ದ್ರೆ ಇಲ್ದಿದ್ರು ಸಹ ಹಾಕಿ ಆಗುತ್ತೆ ಫ್ರೆಂಡ್ಸ್. ಇದು ನೋಡಿ, ಒಂಚೂರು ಹಿಂಗೆ ನೀರು ಹಾಕಂತ ಇದ್ದೆ. ಒಂಚೂರು ಕೊತ್ತಂಬರಿ ಸೊಪ್ಪು ಫ್ರೆಂಡ್ಸ್ ಬೌಲಿಗೆ ಹಾಕೊಂಬ ಇದನ್ನು. ಎಷ್ಟು ರುಚಿಯಾದ ದಿಢೀರ್ನೆ ಮಾಡುವಂಥದ್ದು ಬದನೆಕಾಯಿ ಹುಳಿ ಹೈ ಕ್ಲಾಸ್ ರೆಡಿ ಆಗಿದೆ ಫ್ರೆಂಡ್ಸ್. ಊಟಕ್ಕೆ ಇದೊಂದು ಇದ್ದರೆ ಸಾಕು ನಮಗೆ, ಎಂಥದ್ದು ಬೇಡ ಫ್ರೆಂಡ್ಸ್. ಆರೋಗ್ಯದ ದೃಷ್ಟಿಯಿಂದ ಸಹ ಕಾಯಿ ಹಾಲು ಬದನೆಕಾಯಿ ತುಂಬ ಒಳ್ಳೇದು ನಮ್ಮ ಆರೋಗ್ಯಕ್ಕೆ. ಹಾಗೆ ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಊಟಕ್ಕೆ ಮತ್ತೊಂದು ಅಡುಗೆ ಮಾಡ್ಕೊಂಡಿದ್ದೆ ನಾನು. ನೋಡಿ ಫ್ರೆಂಡ್ಸ್, ಬೇಯಿಸಿದ ಮಾವಿನಕಾಯಿ ಇನ್ನು ಹೊಸ್ತಿಗೆಲ್ಲ ಬೇಕಲ್ಲ, ನನ್ನ ಚಾನಲೆಲ್ಲ ತೋರಿಸಿದೆ, ಅದನ್ನೇ ಉಪ್ಪಿಗೆ ಹಾಕಿಟ್ಟೆ. ನೋಡುವ ಹೇಳಿ ಬಜ್ಜಿ ಹೇಗೆ ಆಗ್ತದೆ ನೋಡುವ ಹೇಳಿ ಒಂದೆರಡು ತೆಗೆದು ಮಾವಿನಕಾಯಿ ಬಜ್ಜಿ ಮಾಡಿದೆ ಫ್ರೆಂಡ್ಸ್. ಮಾಡೋ ಪ್ರೊಸೆಸ್ ಎಲ್ಲ ಇತ್ತಲ್ಲ ನನ್ನ ಚಾನಲ್ ಇತ್ತು ಫ್ರೆಂಡ್ಸ್. ನೋಡಿ, ಅದಕ್ಕೆ ಒಗ್ಗರಣೆ ಹಾಕಂತ ಇದ್ದೆ. ಇವತ್ತು ನಾನು ಊಟಕ್ಕೆ ಅಡಿಗೆ ಒಂದು ಬದನೆಕಾಯಿ, ಇಂಥದ್ದೆಲ್ಲ ವಿಶೇಷ ಕಟ್ಲೆಗೆಲ್ಲ ಅಡುಗೆ ಭಟ್ರೆಲ್ಲ ಮಾಡ್ತಾರೆ ಫ್ರೆಂಡ್ಸ್ ಈ ಥರ ಹುಳಿ ಅದು, ಮತ್ತು ಬೇಯಿಸಿದ ಮಾವಿನಕಾಯಿ ಬಜ್ಜಿ. ಇನ್ನು ಎಂತ ಎಂತ ಬೇಕು ಹೇಳಿ ನಮಗೆ ಊಟಕ್ಕೆ? ಇದೆರಡು ಅಡುಗೆ ಇದ್ದರೆ ತೃಪ್ತಿಯಾಗಿ ಊಟದಿಂದ ಕೂತವ್ರು ಹೇಳ್ಬೋದು ಫ್ರೆಂಡ್ಸ್. ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.